ಪ್ರಜೆಗಳಿಗೆ ಸನ್ಮಾನ ಮಾಡುವ ಮೊದಲು ಎಲ್ಲಾ ದ್ವಾರಗಳನ್ನು ಮುಚ್ಚಿಸಬೇಕೆಂದು ಆಜ್ಞೆ ನೀಡಿದ. ಅದರ ಅರ್ಥ, ನಾವು ಅನಗತ್ಯವಾದ ಚಿಂತೆಗಳು, ಗೊಂದಲಗಳು ಮತ್ತು ಅಸಾಧ್ಯತೆಯ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಬೇಕು. ಪ್ರತಿದಿನವೂ ಒಂದೇ ಸಮಯದಲ್ಲಿ ಧ್ಯಾನ ಮಾಡಿ. ಇದು ನಿಮ್ಮ ಮನಸ್ಸನ್ನು ಒಂದು ಗುರಿಯತ್ತ ಕೊಂಡೊಯ್ಯುತ್ತದೆ. ಸುಬ್ಬಪ್ಪನ ಮಗ ಓದುವುದಿಲ್ಲ. ಟಾಪರ್ ಹೇಗಾದ? ಏಕೆಂದರೆ ಅವನು ಯಾವಾಗ ಓದಬೇಕು ಎಂಬ ತೀರ್ಮಾನವನ್ನು ಮುಂಚಿತವಾಗಿಯೇ ಮಾಡಿದ್ದ. ನಿಮ್ಮ ಗುರಿ ಬರೆಯಿರಿ. ಪ್ರತಿದಿನವೂ ಅದನ್ನು ಓದಿ. ಅನಗತ್ಯವಾದ ಕಾರ್ಯಗಳನ್ನು ತೆಗೆದುಹಾಕಿ. ಪ್ರತಿ ಕ್ಷಣವೂ ಅಮೂಲ್ಯವಾಗಿದೆ. ಡಿಜಿಟಲ್ ಡಿಸ್ಟ್ರ್ಯಾಕ್ಷನ್ ಅನ್ನು ತೊಡೆದು ಹಾಕಿ. ಮೊನ್ನೆ ನನ್ನ ಶಿಷ್ಯನೊಬ್ಬ ಕೇಳಿದ, ಗುರುಗಳೇ, ನಾನು ಒಂದು ಗಂಟೆ ಓದಿದ ಮೇಲೆ ಫೋನ್ ನೋಡಬೇಕೆನಿಸುತ್ತದೆ. ಅದನ್ನು ಹೇಗೆ ನಿಲ್ಲಿಸಬಹುದು? ನಾನು ಅವನಿಗೆ ಸಣ್ಣ ಕಥೆ ಹೇಳಿದೆ. ಒಮ್ಮೆ ಒಬ್ಬ ರಾಜನು ತನ್ನ ಪ್ರಜೆಗಳಿಗೆ ಸನ್ಮಾನ ಮಾಡುವ ಮೊದಲು ಎಲ್ಲಾ ದ್ವಾರಗಳನ್ನು ಮುಚ್ಚಿಸಬೇಕೆಂದು ಆಜ್ಞೆ ನೀಡಿದ.